ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕನ್ನಂಗಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಇಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ರಘುನಾಥ್ ಅಂತ. ನನ್ನ ತಂದೆ ಸುರೇಂದ್ರ ಗೌಡರು, ತಾಯಿ ಮೀನಾಕ್ಷಮ್ಮ. ನಾನು ಹುಟ್ಟಿದ್ದು ಗರಗ ಇದೆ ಊರಿನಲ್ಲಿ. ಅಣ್ಣ ವಿಶ್ವನಾಥ್ ಅಂತ ಅಣ್ಣ ಒಬ್ಬ, ಅಣ್ಣ ನಾನು ಇಬ್ಬರು. ಪ್ಲಸ್ ನಾನು PUCವರೆಗೂ ಓದಿದೆ.
ಸರ್
ನಂತರದಲ್ಲಿ ನನಗೆ ಮನೇಲಿ ಕೃಷಿ ಮಾಡ್ತಾ ಇರೋದ್ರಿಂದ ನಮ್ಮ ತಂದೆ ಸಹಾಯ ಮಾಡೋಣ ಅಂತ ನಾನು ಶಾಲೆ ಬಿಡಬೇಕಾಯಿತು.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ ನಮ್ಮ ಮನೆಯವರು, ಎರಡು ಮಕ್ಕಳು ನನಗೆ, ಒಂದು ಗಂಡು ಒಂದು ಹೆಣ್ಣು. ಅವರಿಬ್ಬರು ಸಹ್ಯಾದ್ರಿ ತೀರ್ಥಹಳ್ಳಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಉದ್ಯೋಗ ಕೃಷಿ ನಮ್ಮದು.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯಕ್ಕಂದರೆ ನಾನು ಮೊದಲು ನಮ್ಮಲ್ಲಿ ನಾನು ಚಿಕ್ಕವಲ್ಲಿರ್ಬೇಕಾದ್ರೆ ರೈತ ಸಂಘ ಅನ್ನೋದೊಂದಿತ್ತು. ಈ ಕಡೆ ರೈತ ಸಂಘ ಭಾಳಷ್ಟು ಪ್ರಬಲವಾಗಿತ್ತು. ಅಂಥ ಸಂದರ್ಭದಲ್ಲಿ ರೈತ ಸಂಘ ಒಂದು ರೀತಿಯಲ್ಲಿ ಬಡವರಿಗಾಗಿ ಒಂದಷ್ಟು ಕಾರ್ಯಕ್ರಮಗಳನ್ನು ಕೊಡೋದು, ಹೋರಾಟಗಳನ್ನು ಮಾಡೋದು, ರೈತರ ಪರವಾಗಿ ನಿಲ್ಲೋದು, ಬಡವರ ಪರವಾಗಿ ನಿಲ್ಲೋದು ನೋಡಿದ್ರೆ ನನಗೆ ರೈತ ಸಂಘಕ್ಕೆ ಬೆಂಬಲ ಕೊಡಬೇಕನ್ನೋದು ಆಸಕ್ತಿ ಇತ್ತು. ಆ ನಂತರದಲ್ಲಿ ರೈತ ಸಂಘ ಯಾವ ಚುನಾವಣೆಗೆ ಹೋಯಿತು, ಚುನಾವಣೆಯಲ್ಲೆಲ್ಲ ಸೋಲ್ಕೊಂಡು ರೈತ ಸಂಘ ಅಲ್ಲಿ ಭಾಗ ಆಯಿತು, ಬೇರೆ ಬೇರೆ ಪಕ್ಷಕ್ಕೆಲ್ಲ ಮುಖಂಡರು ಸೇರ್ಪಡೆಯಾದರು. ಆವಾಗ ನಾನು ಆ ಸಂದರ್ಭದಲ್ಲಿ JDS ಪಕ್ಷ, ದೇವೇಗೌಡರ ಒಂದು ನೇತೃತ್ವದ ಪಕ್ಷವನ್ನು ಮೆಚ್ಕೊಂಡಿದ್ದೆ. ನಂತರ ಕಾಂಗ್ರೆಸ್ಸು, ಈ ಭಾಗದಲ್ಲಿ ಕಿಮ್ಮನೆ ರತ್ನಾಕರ್ ಅವರು ಶಾಸಕರಾಗಿದ್ದರು. ಒಂದಷ್ಟು ಅವರು ಕೂಡ ರೈತ ಸಂಘದ ಪರವಾಗಿ ಹಿಂದಿದ್ದಂಥವ್ರು. ಅದನ್ನು ನೋಡಿದಾಗ ನನಗೆ ಕಿಮ್ಮನೆ ರತ್ನಾಕರ್ ಪರವಾಗಿ ಕೆಲಸ ಮಾಡಬೇಕು ಅಂತ ಆ ಕಾರಣಕ್ಕಾಗಿ ಒಂದಷ್ಟು ನನಗೂ ಸಮಾಜ ಸೇವೆ ಮಾಡಬೇಕು, ಸಾರ್ವಜನಿಕ ಕ್ಷೇತ್ರದಲ್ಲಿ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇತ್ತು. ಹಾಗಾಗಿ ನಾನು ರಾಜಕೀಯಕ್ಕೆ ಬಂದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ರಾ?
ನಾನು ಯಾವುದೇ ಸಂಘ ಸಂಸ್ಥೆಯಲ್ಲಿ ಯಾವುದೇ ಇರಲಿಲ್ಲ. ಒಟ್ಟು ಈ ಊರಿನ ಯಾವ್ದಾದ್ರು ಒಂದು ವಿಚಾರದಲ್ಲಿ ನನ್ನ ಕೈಲಾಗಿದ್ದು ಏನಾದರೂ ಜನಕ್ಕೆ. ದೇವಸ್ಥಾನದಲ್ಲಿ ನಾವು ದೇವಸ್ಥಾನದಲ್ಲಿ ಇದ್ದೀವಿ, ಆದರೆ ಕಮಿಟಿಲಿ ಇನ್ನೂ ಮುಖ್ಯಸ್ಥರೆಲ್ಲ ಇದ್ದಾರೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನಗೆ ನನ್ನ ತಂದೆನೇ ಗಾಡ್ ಫಾದರ್. ಯಾಕೆಂದರೆ ನಮ್ಮ ತಂದೆ ಭಾಳ ಮುಗ್ಧರು, ಭಾಳ ಸತ್ಯವಂತರವರು. ಎಲ್ಲೋ ಒಂದು ಕಡೆ ನಾನು ನನ್ನ ತಂದೆಯಾಗೇನೆ ಇರಬೇಕು, ಅವರ ಹೆಸರನ್ನು ಉಳಿಸ್ಬೇಕು ಅನ್ನೋ ಒಂದು ಆಸಕ್ತಿ ಇತ್ತು. ಜೊತೆಗೆ ಅವರಲ್ಲಿ ನಾನು ನೋಡಿದಾಗೆ ಭಾಳ ಪ್ರಾಮಾಣಿಕರು. ಆ ಪ್ರಾಮಾಣಿಕತೆನ ನಾನು ಕೂಡ ರಾಜಕೀಯದಲ್ಲಿ 5 ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿದ್ದೇನೆ. ನಾನು ಏನಾದರೂ ಅನುದಾನಗಳು ತಂದಿದ್ದರೆ ನನ್ನ ವೈಯಕ್ತಿಕವಾಗಿ ನನ್ನ ಕುಟುಂಬಕ್ಕಾಗಿರಲಿ ನನಗಾಗಿರಲಿ 1 ರೂಪಾಯಿ ಅನುದಾನಗಳನ್ನು ನಾನು ಪಡ್ಕೊಳ್ಳಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಹಾಗೆಯೇ ನಾನು ಯಾವ್ದಾದ್ರು ಒಂದು ಫಲಾನುಭವಿ ಆಯ್ಕೆ ಮಾಡಬೇಕಾದ್ರೆ ಪಕ್ಷ, ಪಾರ್ಟಿ, ಜಾತಿ ಅದು ಯಾವುದನ್ನು ನೋಡ್ದೇನೆ ನನ್ನ ವಿರುದ್ಧವಾಗಿ ಚುನಾವಣೆ ಕೆಲಸ ಮಾಡಿದವರಿಗೂ ಕೂಡ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. ನನ್ನ ಜೊತೆಗೆ ಗ್ರಾಮಸ್ಥರು, ಆ ಚುನಾವಣೆ ಹೋಗೋಕೆ ಮುಖ್ಯ ಕಾರಣ ಅಂತಂದರೆ ಗ್ರಾಮಸ್ಥರು ಕೆಲವರು ಒತ್ತಾಯ, ಹಾಗಾಗಿ ನಾನು ಚುನಾವಣೆಗೆ ಹೋದೆ. ನಿಜಕ್ಕೂ ನಾನು ಸುಂದರೇಶ್, ND Sundaresh, Nanjundaswamy ಇವರೆಲ್ಲ ರೈತ ಸಂಘದಲ್ಲಿದ್ದಾಗ ಅವರೊಂದು ರೀತಿ ಬಡವರ ಪರವಾಗಿ ಹೋರಾಟ ಮಾಡೋದು ನೋಡಿದಾಗ ನಮಗೂ ಅವರ ಮಾರ್ಗದರ್ಶನದಂತೆ ನಾವು ನಡಿಬೇಕಂತ ಅನಿಸ್ತಾ ಇತ್ತು.
ಅವರ ಮಾರ್ಗದರ್ಶನ. ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಸಾಮಾನ್ಯವಾಗಿ ಈ ಗ್ರಾಮದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಾದರೆ ಒಂದಷ್ಟು ಏನಾದರೂ ಸರ್ಕಾರದಿಂದ ಬರೋಂಥ ಅನುದಾನಗಳನ್ನು ನೇರವಾಗಿ ಜನಕ್ಕೆ ತಲುಪಿಸೋಂಥ ವ್ಯವಸ್ಥೆ ಇದ್ದರೆ ಅದು ಗ್ರಾಮ ಪಂಚಾಯತಿ. ಹಾಗಾಗಿ ಪಂಚಾಯತಿಗೆ ನಾನು ಚುನಾವಣೆಗೆ ಹೋಗ್ಬೇಕಂತ ಅನಿಸ್ತು, ಹಾಗಾಗಿ ಚುನಾವಣೆ ಹೋದೆ.
ಆ ಕಾರಣ. ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ ಸರ್, ನಾನು ಯಾಕೆಂದರೆ ಒಂದ್ಸರಿ ಅವಕಾಶ ಕೊಟ್ಟರು ಕೆಲಸ ಮಾಡಿದ್ದೀನಿ.
ಯುವಕರಿಗೆ
ಮತ್ತು ಬೇರೆಯವರು ಕೂಡ ರಾಜಕೀಯ ಮಾಡ್ಬೇಕನ್ನೋ ಆಸಕ್ತಿ ಇರ್ತದೆ, ಅವರು ಬರಲಿ, ಯುವಕರಿದ್ದಾರೆ, ಅವರು ಒಳ್ಳೆ ರೀತಿ ಕೆಲಸ ಮಾಡಲಿ, ಅಂಥವ್ರಿಗೆ ನಾವು ಸಪೋರ್ಟಾಗಿ ಇರ್ತೀವಿ.
ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ಮೊದಲು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರೋದು, ಪಕ್ಷದ ಪರವಾಗಿ ಗ್ರಾಮ ಪಂಚಾಯತಿ.
ಇವಾಗ ಬೆಂಬಲ ಮಾಡ್ತಾ ಇರೋದು ಏನೀಗ BJP sir?
ಇವಾಗ ನಾನು BJP. ಏನಕ್ಕೆ ಅಂದರೆ ಈ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ರಾಷ್ಟ್ರ ಭಾಳ ಮುಖ್ಯ ನಮಗೆ, ರಾಷ್ಟ್ರದಲ್ಲಿ ನಾಯಕತ್ವ ಮುಖ್ಯ, ಈ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಪ್ರಧಾನಿ ಭಾಳ ಮುಖ್ಯ ಅಂತ ಆ ರೀತಿಯಲ್ಲಿ ಯೋಚನೆ ಮಾಡಿದಾಗ ನಮ್ಮ ರಾಷ್ಟ್ರೀಯ ನಾಯಕರವರು ಏನಿದ್ದಾರೆ ಮೋದಿಜಿಯವರು, ಅವರನ್ನು ನೋಡಿದಾಗ ನನಗೆ BJP ಹೋಗಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು, ನಮ್ಮಂಥ ಯುವಕರು ನಾವು ಅವ್ರನ್ನ ಕೈ ಬಲಪಡಿಸ್ಬೇಕು, ಈ ದೇಶವನ್ನು ಆಳ್ವಿಕೆ ಮಾಡೋದ್ರಲ್ಲಿ ಅವರು ಅಂಥ ವ್ಯಕ್ತಿನ ನಾವು ಇವತ್ತು ಇಂಡಿಯಾದಲ್ಲಿ ಕಾಣೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು BJಪಿಯನ್ನು ಬೆಂಬಲಿಸ್ತೀನಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ರು ಜನ, ಗರ್ಗ, ಕಿಕ್ಕೇರಿ ಎಲ್ಲ ಗ್ರಾಮಸ್ಥರಿಗೂ ನಾನು ಈ ವಾಹಿನಿ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೇನೆ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಕ್ತು. ಅವಾಗೆಲ್ಲ ಒಂದು ಕಡೆ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದಾಗ ಮನಸ್ಸಿಗೆ ಸಮಾಧಾನ, ತೃಪ್ತಿ ಸಿಗ್ತದೆ.
ಅದೇ ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನನಗೆ ಸಂತೋಷ. ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಆಮೇಲೆ ಬೀದಿ ದೀಪ ಇರ್ಬೋದು, ಆಮೇಲೆ ರಸ್ತೆ, ಶೌಚಾಲಯ, ಮನೆಗಳು, ಏನು ಪಂಚಾಯತಿಗಿಂದ ಬಂದಿರತಕ್ಕಂಥ ಮನೆಗಳನ್ನು ನಾನು ಎನರ್ಜಿ ಕೆಲಸಗಳು ಒಂದಷ್ಟು ಮಾಡಿ, ಬೇಕಾದ್ರಲ್ಲಿ ಶಾಲೆ ಫೀಲ್ಡು ಚೆನ್ನಾಗಿ ಮಾಡಿದ್ವಿ ಅವೆಲ್ಲ.
ಮನೆಗಳು ಮನೆಗಳು ಏನಾದ್ರು ಉಳಿತದ್ದು.
ಮತ್ತು ರುದ್ರಭೂಮಿದು ಅದೇ ಸಮಯದಲ್ಲೇ ರುದ್ರಭೂಮಿದ ಎಷ್ಟು ಈ ಊರಿಗೆ ಗರ್ಗ ಹಾಗೂ ಕಿಕ್ಕೇರಿಗೆ ಒಂದಷ್ಟು GPS ಮಾಡ್ಕೊಂಡು ಹೋಗಿದ್ದಾರೆ ಅದೇ ಸಮಯದಲ್ಲಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ಹಾಗೆ ಇಲ್ಲ.
ಇವಾಗ ಯಾವುದೇ ಸಮಸ್ಯೆ ಇಲ್ಲ. ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಗ್ರಾಮದಲ್ಲಿ ಏನು ಸಮಸ್ಯೆ ಏನಂದ್ರೆ ರಸ್ತೆ ಸಮಸ್ಯೆ. ರಸ್ತೆ ಒಂದು ಈ ಟವರ್ ಇವಾಗ ಆಗ್ತಾ ಇದೆ ಇಲ್ಲಿ ಕಿಕ್ಕೇರಿಯಲ್ಲಿ, ಮನೆ ಎದುರುಗಡೆನೆ ಕಿಕ್ಕೇರಿಯಲ್ಲಿ ಆಗ್ತಾ ಇದೆ ಟವರ್, BSNL ಆಗ್ತಾ ಇದೆ.
ಸರ್, ಇವಾಗ ಹಾಲಿ ನಿಮ್ಗೆ ರೈತರಿಗೆ ಏನಾದ್ರು ಸಮಸ್ಯೆ ಇದೆ ಸರ್? ಏತ ನೀರಿನ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ,
ಕಾಡು ಪ್ರಾಣಿಗಳ ಸಮಸ್ಯೆ ಇದೆ, ಕಾಡು ಪ್ರಾಣಿಗಳು ತುಂಬಾ ಸಮಸ್ಯೆ ಇದೆ ಸರ್.
ಹಕ್ಕುಪತ್ರಗಳದ್ದು.
ಹಕ್ಕುಪತ್ರದ ಇದೆ. ಈಗ ಇಲ್ಲೆಲ್ಲ ಇಲ್ಲಿ ಮನೆಗಳೇನಿದಾವೆ ಹಕ್ಕುಪತ್ರ ಇರೋದು ಬಹಳ ಕಡಿಮೆ. ಬಹಳಷ್ಟು ವರ್ಷಗಳ ಹಿಂದಿನಿಂದನೂ ಇಲ್ಲಿ ಜೀವನ ಮಾಡ್ಕೊಂಡು ಬಂದವರು ಮೂಲತಃ ಇದ್ದವರು ಅದಾರೆ, ಆದ್ರೆ ಅವರಿಗೆ ಹಕ್ಕುಪತ್ರ ಇಲ್ಲ.
ಈಗ ಅದು ಮಾಧ್ಯಮದ ಮುಖಾಂತರ ನಾನು ಅದನ್ನೇ ಕೇಳ್ಕೊಳ್ಳೋದು, ನಿಮ್ಮ ಮಾಧ್ಯಮದವರು ಕೂಡ ಸರ್ಕಾರದ ಒಂದು ಕಣ್ತೆರೆಸೋಂಥ ಕೆಲಸ ಮಾಡಬೇಕು. ಇದರಲ್ಲಿ ಹಕ್ಕುಪತ್ರ ವಿಚಾರದಲ್ಲಿ ಭಾಳಷ್ಟು ಮನೆಗಳಲ್ಲಿ ಇವತ್ತು ಹಕ್ಕುಪತ್ರ, ಕೆಲವೊಂದು ಯಾವುದೇ ಒಂದು ಇದಕ್ಕಾದ್ರೂ ಹಕ್ಕುಪತ್ರ ಬೇಕು. ಆ ಹಕ್ಕುಪತ್ರ ಇಲ್ಲ ಅಂತಂದ್ರೆ ಬರೀ ಡಿಮ್ಯಾಂಡ್ಗೆ ಏನು ಬೆಲೆನೇ ಇರೋಲ್ಲ.
ಅದೇ ಸಮಸ್ಯೆ.
ಅದೊಂದು ದೊಡ್ಡ ಸಮಸ್ಯೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಲ್ಲ, ಏನ್ ಹೇಳಿಕ್ ಬಯಸ್ತೀರಾ?
ಜನ ಮತ ಹಾಕಿದ್ದಕ್ಕೆ ಅವರಿಗೆ ನನ್ನ ಕೃತಜ್ಞತೆಗಳು. ಏನೋ ಅವ್ರು ಸೇವೆ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ರು. ಜನ ಅವಕಾಶ ಮಾಡಿಕೊಡದೇ ಇದ್ರೆ ನನಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಇವತ್ತು ಸಮಾಧಾನ, ನನಗೆ ತೃಪ್ತಿ ಇರ್ತಾ ಇದೆ.
ಅವ್ರಿಗೆ ಧನ್ಯವಾದ
ಈಗೆಲ್ಲ ಧನ್ಯವಾದಗಳು.
ಸರ್. ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Thank you sir.
ಧನ್ಯವಾದ.